ದೇಶಾದ್ಯಂತ ಇರುವ ವಿದ್ಯಾರ್ಥಿಗಳ ಕೋಚಿಂಗ್ ಸೆಂಟರ್ಗಳು ಅತಿಯಾದ ಶುಲ್ಕವನ್ನು ವಸೂಲಿ ಮಾಡಿದರೆ ಅವುಗಳ ನೋಂದಣಿಯನ್ನು ರದ್ದುಪಡಿಸಿ ಒಂದು ಲಕ್ಷದವರೆಗೆ ದಂಡ ವಿಧಿಸಬಹುದು ಎಂದು ಕೇಂದ್ರವು ರಾಜ್ಯ ಸರ್ಕಾರಗಳಿಗೆ ಸೂಚಿಸಿ ಅಧಿಕಾರ ನೀಡಿದೆ. ಈ ಬಗ್ಗೆ ಕೋಚಿಂಗ್ ಸೆಂಟರ್ ಮುಖ್ಯಸ್ಥರು ಹಾಗೂ ಶಾಸಕರೂ ಆಗಿರುವ pradeep eshwar ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಇಂಡಿಯಾದಲ್ಲಿ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಕೋಚಿಂಗ್ ಸೆಂಟರ್ಸ್ ಟರ್ನ್ ಓವರು ಆರು ಸಾವಿರ ಕೋಟಿ ವರ್ಷಕ್ಕೆ, ಆರು ಸಾವಿರ ಕೋಟಿ. ರಾಜಸ್ಥಾನ್ ಕೋಟಾದಿಂದ ತಗೊಂಡು ಪಕ್ಕದ ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ ಸೇರಿದ್ರೆ ಆರು ಸಾವಿರ ಕೋಟಿ. ಆರು ಸಾವಿರ ಕೋಟಿಯಲ್ಲಿ ಸ್ಟ್ರೈಟ್ ಅವೇ ಕೋಚಿಂಗ್ ಸೆಂಟರ್ಸ್ ಅವರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿನ ಗೌರ್ಮೆಂಟ್ಗೆ ಕಟ್ತಾರೆ. ಈಗ ನನ್ನ ಸಂಸ್ಥೆನೂ ಅಷ್ಟೇ, ನಾನು ಒಂದು ಲಕ್ಷ ಫೀಸ್ ತೊಗೊಂಡ್ರೆ ಹದಿನೆಂಟು ಸಾವಿರ straight away G S T ಕಟ್ತೀವಿ. ಆರು ಸಾವಿರ ಕೋಟಿಗೆ ಅಸ್ಯೂಮ್ that ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಅಂದರೆ ಸರಿಸುಮಾರು ಸರ್ಕಾರಕ್ಕೆ ಸಾವಿರದ ನೂರು ಕೋಟಿ ಜಿ ಎಸ್ ಟಿ ಹೋಗುತ್ತೆ. ಒಂದು. ಎರಡನೇದು, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಕೋಚಿಂಗ್ ಸೆಂಟರ್ಗಳ ಮೇಲೆ ಸರ್ಕಾರ ನಿಯಂತ್ರಣ ಹೇರೋದು ಯಾಕೆ ಕಷ್ಟ ಆಗ್ಬೋದು ಅಂದರೆ, because coaching centres ಸರ್ಕಾರಕ್ಕೆ ಒಂದು ದೊಡ್ಡ ರೆವಿನ್ಯೂ ಸೋರ್ಸು. ಈಗ ಆರು ಸಾವಿರ ಕೋಟಿಯಲ್ಲಿ ಸಾವಿರದ ನೂರು ಕೋಟಿವರೆಗೂ ನಾವು ಜಿ ಎಸ್ ಟಿ ಕಟ್ಟಿದ್ವಾ? ಈಗ ನಮ್ಮ ಪ್ರಾಫಿಟ್ ಮೇಲೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ನನಗೊಂದು ಸ್ಟೂಡೆಂಟ್ ಒಂದು ಲಕ್ಷ ಕಟ್ಟಿದ್ರು, ನಾನು ಹದಿನೆಂಟು ಸಾವಿರ ಮುಲಾಜಿಲ್ಲದೆ ಜಿ ಎಸ್ ಟಿ ಕಟ್ಟಬೇಕು, ನನಗಿನ್ನು ಎಂಬತ್ತೆರಡು ಸಾವಿರ ಉಳೀತು. ನಾನೊಂದು ಮಗುಗೆ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೆ, ನನಗೊಂದು ಸ್ಟೂಡೆಂಟ್ಗೆ ಹನ್ನೆರಡು ಸಾವಿರ ಉಳೀತು. ಹನ್ನೆರಡು ಸಾವಿರಕ್ಕೆ ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ನಾನು. ಆದರೆ ಶಾಲಾ ಕಾಲೇಜ್ಗೆ ಇದು ಅನ್ವಯ ಆಗಲ್ಲ, ಅವ್ರು ಜಿ ಎಸ್ ಟಿನೂ ಕಟ್ಟಲ್ಲ, ಇನ್ಕಮ್ ಟ್ಯಾಕ್ಸು ಕಟ್ಟಲ್ಲ, ಅವ್ರು ಟ್ರಸ್ಟ್ ಅಂಡರ್ ನಡೆಸ್ತಾರೆ. ಆದರೆ ನಮ್ಮ ಕೋಚಿಂಗ್ ಸೆಂಟರ್ಸು ನಾವು ನೂರು ರೂಪಾಯಿಗೆ ಸರಿಸುಮಾರು ನಲವತ್ತು ರೂಪಾಯಿ ಗೌರ್ಮೆಂಟ್ಗೆ ವಾಪಸ್ ಕೊಡ್ತೀವಿ. ಅದಕ್ಕೆ ಕೋಚಿಂಗ್ ಸೆಂಟರ್ಸ್ ವಿಚಾರದಲ್ಲಿ ಅವ್ರು ಏನು ಹೇಳಿದ್ದಾರೆ, ರಿಜಿಸ್ಟ್ರೇಷನ್ ಫೀಸ್ ಅಂತ ಹೇಳಿದ್ದಾರೆ, ಬಿಟ್ಟರೆ ಮೋಸ್ಟ್ಲಿ ಅಂತ ಇದು ಮಾಡೋಕ್ಕಾಗಲ್ಲ. ಬಿಗ್ಗೆಸ್ಟ್ ರೆವಿನ್ಯೂ ಸೋರ್ಸ್ ಸರ್ ಅದು, ಕೇಂದ್ರ ಸರ್ಕಾರಕ್ಕಾಗ್ಬೋದು, ರಾಜ್ಯ ಸರ್ಕಾರಕ್ಕಾಗ್ಬೋದು. ಬಟ್ ಕೋಚಿಂಗ್ ಸೆಂಟರ್ಸ್ ಅವರು ಟ್ಯಾಕ್ಸ್ ಕಟ್ಟೆ ಮಾಡ್ತಿರೋದ್ರಿಂದ ಎಂಥ ಕಠಿಣ ತೀರ್ಮಾನ ಸರ್ಕಾರಗಳು ತೊಗೊಂಡ್ರು ಅದನ್ನು ಫಾಲೋ ಮಾಡೋದು ನಾನು ಒಂದು ಕೋಚಿಂಗ್ ಸೆಂಟರ್ ಮುಖ್ಯಸ್ಥನಾಗಿ ನಮ್ಮ ಆದ್ಯ ಕರ್ತವ್ಯ ಸರ್.